ನಮಸ್ಕಾರ. ವಿಕ್ರಮ್ ಬೇತಾಳ್, ಪಂಚತಂತ್ರದ ಕಥೆಗಳು, ಬುದ್ಧನ ನೀತಿ ಕಥೆಗಳು, ಇವೆಲ್ಲ ಹೇಗೆ ಭಾರತದಲ್ಲಿ ಒಂದು ರೀತಿ ಮನೆ ಮನೆಗೂ ಗೊತ್ತಿರುವಂತ ಕಥೆಗಳು ಅಥವಾ ಅದರ ಸಾರಾಂಶ. ಹಾಗೆ ವಿಕ್ರಮ್ ಬೇತಾಳ್ ನಮ್ಮೆಲ್ರಿಗೂ ಗೊತ್ತಿರುವಂಥದ್ದು. ನಾವು ಚಂದಮಾಮ, ಬಾಲಮಿತ್ರದಲ್ಲಿ ಓದಿದ ಕಥೆಗಳು. ವಿಕ್ರಮ್ ಮತ್ತು ಬೇತಾಳನ ಆ ಒಂದು ಪಜಲ್ ಅಂತೀವಿ, ಅಂದ್ರೆ ಒಂದು ರೀತಿ ತರ್ಕ, ತಾರ್ಕಿಕವಾದಂಥ ವಿಷಯಗಳು, ಇಂಟ್ರೆಸ್ಟಿಂಗ್ ಆದಂತ ಕಥೆಗಳು. ಅದನ್ನ ದೂರದರ್ಶನದಲ್ಲೂ ಕೂಡ ನೋಡಿದ್ವಿ ನಾವು. ಈಗ ಸಿನಿಮಾ ಆಗಿ ಬರ್ತಿದೆ, ಆದ್ರೆ ಆ ವಿಕ್ರಮ್ ಬೇತಾಳ್ ಅಲ್ಲ ಇದು. ಇವತ್ತಿನ ಈ ಜನರೇಷನ್ ಒಂದು ವಿಕ್ರಮ್ ಬೇತಾಳ್ ತುಂಬಾ ಇಂಟ್ರೆಸ್ಟಿಂಗ್ ಆಗಿ ಮಾಡಿದ್ದಾರೆ ನಮ್ಮ ಸ್ಟೀಫನ್ ಜಾಕು. ಸ್ಟೀಫನ್ ಜಾಕು ಮೊದಲನೇ ಸಿನಿಮಾ ಇದು. ತುಂಬಾ ಒಳ್ಳೆಯ ಟ್ರೈಲರ್ ಇದು. ಟ್ರೈಲರ್ ನೋಡಿ ಆಶೀರ್ವಾದ ಮಾಡಿ. ಸ್ಟೀಫನ್ ಜಾಕು ಮತ್ತು ಇಡೀ ತಂಡಕ್ಕೆ, ವಿಕ್ರಮ್ ಬೇತಾಳ್ ತಂಡಕ್ಕೆ ಶುಭವಾಗ್ಲಿ ಅಂತ ಹಾರೈಸ್ತೀನಿ. All the best.